ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನನ್ನ ಮತ್ತೊಂದು ಲಾಗ್ಗೆ ನಿಮಗೆ welcome ಮಾಡ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ನಿನ್ನೆ ನಾನು ಒಂದು ಸ್ಯಾರಿ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಎಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು ನನಗೆ. Thank you ಯಾರೆಲ್ಲ ನನಗೆ ವಿಡಿಯೋ ನೋಡಿದ್ದೀರಾ ಮತ್ತು ಸಪೋರ್ಟ್ ಮಾಡಿದ್ದೀರಾ ಎಲ್ಲರೂ. ಹೀಗೆ ನೀವು ಸಪೋರ್ಟ್ ಮಾಡ್ತಾಯಿದ್ರೆ ಈ ಥರನೇ ನಿಮಗೆ ಯೂಸ್ಫುಲ್ ಆಗಿರೋ ಇನ್ಫಾರ್ಮೇಟಿವ್ಸ್ ಎಲ್ಲ ನಾನು ಕೊಡ್ತಾ ಇರ್ತೀನಿ. ಅದೇ ತುಂಬ ಜನ ಈ ಥರ ಕೇಳ್ತಾಯಿದ್ರು, ಬಿ ಎಸ್ ಸಿ ಚನ್ನಬಸಪ್ಪ ಶಾಪ್ ಎಲ್ಲಿ ಬರುತ್ತೆ, ಹೇಗೆ ಬರುತ್ತೆ, ಹೇಗೆ ಹೋಗೋದು, ಮತ್ತು ನಮಗೆ ಅಲ್ಲಿ ಹೋಗಬೇಕಾಗಿದೆ, ನಮಗೆ ಗೊತ್ತಿಲ್ಲ ಹೇಗೆ ಹೋಗೋದು ಅಂತ ತುಂಬ ಜನ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡ್ತಾಯಿದ್ರಿ. ಅದಕ್ಕೋಸ್ಕರ ನಾನು ಕ ಇವಾಗ ಒಂದು ಇನ್ಫಾರ್ಮೇಷನ್ ಕೊಟ್ಬಿಡೋಣ ಹೇಗೆ ಹೋಗೋದು ಏನು ಅಂತ. ಅಂದರೆ ಕಮೆಂಟಲ್ಲಿ ರಿಪ್ಲೈ ಮಾಡ್ಕೊಂಡು ಕೂತ್ಕೊಂಡ್ರೆ ಎಲ್ರಿಗೂ ಅದು ಮಾಡಿ ಮಾಡ್ಕೊಂಡು ಕೂರೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿಬಿಟ್ರೆ ಎಲ್ರಿಗೂ ಗೊತ್ತಾಗತ್ತೆ ಅಂತ ಹೇಳಿನೇ ನಾನು ಇದು ವಿಡಿಯೋ ಮಾಡೋ ಕಾರಣ. ಯಾರೋ ಒಬ್ಬರು ತುಂಬ ಪರ್ಟಿಕ್ಯುಲರಾಗಿ ಫಸ್ಟ್ ಕೇಳಿದರು, ನನಗೆ ಅವ್ರ ಹೆಸರು ನೆನಪಿಲ್ಲ. ತುಂಬ ಜನ ಕೇಳಿದ್ದಾರೆ, ಪ್ಲೀಸ್ ಅಡ್ರೆಸ್ ಹೇಳಿ ಹೇಗೆ ಹೋಗೋದು, ನನಗೆ ಹೋಗಬೇಕಾಗಿದೆ ಅಂತ ಹೇಳಿ. ಎಲ್ಲರ ಹೆಸರು ನೆನಪಿಟ್ಕೊಳ್ಳೋಕ್ಕಾಗಲ್ಲ. ನನ್ನ ಯೂಟ್ಯೂಬ್ ಫ್ಯಾಮ್ಲಿಯವ್ರು ನೀವೆಲ್ಲ ಇರೋದ್ರಿಂದ ಎಲ್ರಿಗೂ ಇದು ತಲುಪಲಿ, ಹೇಗೆ ಹೋಗೋದು ಹೇಗೆ ಅಂತ ನಾನು ಹೇಳೋಣ ಅಂತ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ನಾನು ಬಿ ಎಸ್ ಸಿ ಚನ್ನಬಸಪ್ಪ ಶಾಪಲ್ಲಿ ಸ್ಯಾರಿ ತೊಗೊಂಡಿದ್ದು ನಿಮ್ಗೆ ಹೇಗಿರುತ್ತೆ, ಹೇಗೆ ಕ್ವಾಲಿಟಿ ಇರುತ್ತೆ, ಕಲರಿಂಗು, ಬಾರ್ಡರು ಮತ್ತು ಪಲ್ಲು ಹೇಗಿರುತ್ತೆ ಅನ್ನೋದನ್ನೆಲ್ಲ ತೋರಿಸ್ತೀನಿ. ಬೇರೆದವರು ಮಾರೋವಂಥ ರೇಟಿಗೂ ಅಲ್ಲಿ ರೇಟಿಗೂ ನಿಮಗೆ ಎಷ್ಟು ಡಿಫ್ರೆನ್ಸ್ ಬರುತ್ತೆ, ಹೇಗೆ ಬರುತ್ತೆ, ಕ್ವಾಲಿಟಿ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ಏನಂತಂದರೆ ನೀವು ಇನ್ಸ್ಟಾಗ್ರಾಮಲ್ಲಿ ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಏನಿದೆ ಅಂತ ಹೇಳಿದರೆ B S C Channabasappa and sons ಅಂತ ಹೇಳಿದ್ರೆ ಬ್ಲ್ಯಾಕಲ್ಲಿ ಬಿ ಎಸ್ ಸಿ ಅಂತ ಇದೆ. ಅವ್ರದ್ದು ವೆಬ್ಸೈಟ್ ಇದೆ. ಆ ವೆಬ್ಸೈಟಲ್ಲಿ ಹೋಗಿ ನೀವು ಅಂದರೆ ಇನ್ಸ್ಟಾಗ್ರಾಮ್ದು ಇದು ಇರೋದೇ ಹಾಗೆ ಅವ್ರದ್ದು, ಅಂದರೆ ಅವ್ರದ್ದು ಏನು ಹೆಸರಿದೆ B S C Channabasappa and sons, continuous ಆಗಿ ಹಾಗೆ ಹೊಡಿಬೇಕು, ಎಲ್ಲ ಸ್ಮಾಲ್ ಲೆಟರಲ್ಲಿನೇ ಹೊಡಿಬೇಕು. B B S B S C ನಾನು ಹೇಳ್ತೀನಿ, ಬೇಕಿದ್ರೆ ನೋಟ್ ಮಾಡಿ ಇಟ್ಕೊಂಡು ಆ ಥರ ಟೈಪ್ ಮಾಡಿ ನಿಮಗೆ ಸಿಗುತ್ತೆ. ಬಿನು small letter, B S C H A N N A B A S A P P A, Channabasappa, B S Channabasappa ಅಂತ ಎಲ್ಲನೂ ಸ್ಮಾಲ್ ಲೆಟರಲ್ಲೇ ಒಂಚೂರು ಸ್ಪೇಸ್ ಕೊಡ್ದಿರೋ ಟೈಪ್ ಮಾಡಬೇಕು. ಆ್ಯಂಡ್ ಸನ್ಸ್ ಅಂತ A N D and S O N S sons ಅಂತ ನೀವು ಹಾಕಿದರೆ ನಿಮಗೆ ಬಿ ಎಸ್ ಸಿ ಅಂತ ಹೇಳಿಬಿಟ್ಟು B S C B S C ಅಂತ ಹಿಂಗೆ ಮಾರ್ಕ್ ಇರುತ್ತೆ ಒಂದು ಬ್ಲ್ಯಾಕ್ ಕಲರಲ್ಲಿ, ಮತ್ತು ಪಕ್ಕದಲ್ಲಿ ಈ ಥರ B S Channabasappa and sons ಅಂತ ಇರುತ್ತೆ. ಅದೇ ಇವ್ರ ವೆಬ್ಸೈಟ್. ಇದು ಏನು ಇನ್ಸ್ಟಾಗ್ರಾಮಲ್ಲಿ ಏನು ಇವ್ರದ್ದು ಹೆಸರಿದೆ ಅದು ಬರುತ್ತೆ ನಿಮಗೆ ಬಯೋ.
ಅದನ್ನು ಮಾಡಿದರೆ ನಿಮ್ಗೆ ಫುಲ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದರೆ ನಿಮಗೆ ಪ್ರತಿಯೊಂದು ಇನ್ಫಾರ್ಮೇ ಇನ್ಫಾರ್ಮೇಷನ್ ಸಿಗುತ್ತೆ ಅದರಲ್ಲಿ. ಪ್ರತಿಯೊಂದು ಸ್ಯಾರೀಸು ನಿಮಗೆ ನೋಡಿದರೆ ಬೇಕಿದ್ದರೆ ನನಗೆ ಹೇಳ್ತೀರಾ, ಬೇಕಿದ್ದರೆ ನೀವು ಕಮೆಂಟ್ ಮಾಡಿ ಹೇಳಿ, ಹೌದು ಮೇಡಮ್ ನೀವು ಹೇಳಿದ್ದು ನಿಜ, ಈ ಥರ ತುಂಬ ಕಡಿಮೆ ರೇಟ್ ಇದೆ, ಯೂಟ್ಯೂಬರ್ಸ್ ಎಲ್ಲ ಮಾರುವಂಥ ಸ್ಯಾರಿಗೂ ಇಲ್ಲಿನೂ ತುಂಬ ರೇಟ್ ಡಿಫ್ರೆನ್ಸು ಇದೆ ಅಂತ ಗೊತ್ತಾಗತ್ತೆ. ನೀವು ನಿಮಗೆ ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಇವ್ರದ್ದೇನು ನಾನು ಹೇಳಿದ್ನಲ್ಲ ಇವಾಗ ಇನ್ಸ್ಟಾಗ್ರಾಮಲ್ಲಿ ಏನು ಇವ್ರದ್ದು ಇದಿದೆ ಅಂತ ಹೇಳಿ, ಅವ್ರು ಏನು ಮಾಡ್ತಾರೆ, ಒಂದು ವಿಡಿಯೋ ತೋರಿಸ್ತಾರೆ. ವಿಡಿಯೋನಲ್ಲಿ ಏನು ಹೇಳ್ತಾರೆ, ಈ ಥರ ಸ್ಯಾರಿ ರೇಟು ಎಲ್ಲ ಇರುತ್ತೆ, ಮತ್ತು ಆ ಸ್ಯಾರಿದು ಕೋಡ್ ಇರುತ್ತೆ. ಆ ಕೋಡ್ಗೆ ನೀವೇನು ಮಾಡಬೇಕು ಅಂತಂದರೆ ಗೂಗಲಲ್ಲಿ ಹೋಗಿ W W W B S C fashion dot com note ಮಾಡಿಟ್ಕೊಳ್ಳಿ ಬೇಕಿದ್ರೆ, W W W dot B S C fashion dot com ಈ ಥರ ನೀವು ಗೂಗಲಲ್ಲಿ ಹೋಗಿ ಟೈಪ್ ಮಾಡಿದರೆ ಅಲ್ಲಿ ಬರುತ್ತೆ. ಅಲ್ಲಿ ನೀವು ಪ್ರೆಸ್ ಮಾಡಿಬಿಟ್ಟು ಆ ವಿಡಿಯೋನಲ್ಲಿ ಏನು ತೋರಿಸಿರ್ತಾರಲ್ವ ಕೋಡ್, ಆ ಸ್ಯಾರಿ ಕೋಡ್ನ ನೀವು ನೋಟ್ ಮಾಡಿಟ್ಕೊಂಡಿರ್ಬೇಕು ಮೊದಲೇ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕಿರ್ತಾರೆ, ಆ ರೀಲ್ಸಲ್ಲಿ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ, ಸ್ಯಾರಿ ಬಗ್ಗೆ, ಯಾವ ಸ್ಯಾರಿ ಏನು ಅಂತ ಹೇಳ್ಬಿಟ್ಟು. ಆ ಕೋಡ್ನ ನೀವು ಗೂಗಲಲ್ಲಿ ಹೋಗಿ ಅಲ್ಲಿ ಟೈಪ್ ಮಾಡಿದಾಗ ಈ website W W W dot B S C fashion dot com ಅಂತ ಮಾಡಿದಾಗ ಅಲ್ಲಿ ಸರ್ಚ್ ಬಾರಲ್ಲಿ ಇವ್ರ ಅದು ಸ್ಯಾರಿ ಕೋಡ್ ಇರುತ್ತೆ, ಅದು ಹಾಕಿದರೆ ನಿಮಗೆ ಆ ಸ್ಯಾರಿ ನಿಮಗೆ ಪರ್ಟಿಕ್ಯುಲರ್ ಸ್ಯಾರಿ ನಿಮಗೆ ಸಿಗತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ಆರ್ಡರ್ ಮಾಡಿಕೊಂಡು ಆನ್ಲೈನಲ್ಲಿ ಶಾಪಿಂಗ್ ಮಾಡ್ಕೋಬೋದು ನೀವು ಅಂತ ಹೇಳ್ತೀನಿ. ಬಟ್ ಇವ್ರು ತುಂಬ ಏನು ಈ ಥರ ಸೆರಗು ಹೀಗಿದೆ, ಬಾರ್ಡರ್ ಹೀಗಿದೆ, ಹಾಗೆ ಹಿಂಗೆ ಅಂತ ಏನೂ ಇಲ್ಲ, ಸಿಂಪಲ್ಲಾಗಿ ವಿಡಿಯೋ ಮಾಡ್ತಾರೆ. ಇಲ್ಲಿ ಲೇಡಿ ವಿಡಿಯೋ ಮಾಡಿಲ್ಲ, ಒಂದು ಮೆನ್ ವಿಡಿಯೋ ಮಾಡ್ತಾರೆ. ಅವ್ರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ನಿಮಗೆ ಗೊತ್ತೇ ಆಗತ್ತೆ. ನೀವಲ್ಲಿ ಹೋಗ್ಬಿಟ್ಟು ಆರಾಮಾಗಿ ಶಾಪಿಂಗ್ ಮಾಡ್ಬೋದು ಆನ್ಲೈನಲ್ಲಿ ಅಂತ ಹೇಳ್ತೀನಿ. ಮತ್ತು ಆನ್ಲೈನಲ್ಲಿ ನೀವು ಮಾಡುವಾಗ ಇಷ್ಟೇ ಈಸಿಯಾಗಿ ಮಾಡೋದು. ಎಲ್ಲರೂ ಕರೆಕ್ಟಾಗಿ ವಿಡಿಯೋ ನೋಡಿ, ಈ ಥರ ಸ್ಕಿಪ್ ಮಾಡಿ ನೋಡಿದಾಗ ನಿಮಗೆ ಗೊತ್ತಾಗಲ್ಲ ಅಂತ ಹೇಳ್ತೀನಿ. ಮತ್ತು ಚೆನ್ನಾಗಿರುತ್ತೆ, ನೀವು ಕೋಡೆಲ್ಲ ಹಾಕಿದಾಗ ಅದೇ ಸ್ಯಾರಿ ಬರುತ್ತೆ. ಆ ಸ್ಯಾರಿ ಆರ್ಡರ್ ಮಾಡೋದು ಹೇಗೆ ಅಂತ ನೀವು ಮಾಡ್ಕೋಬೋದು. ನೆಕ್ಸ್ಟು ಏನು ಅಂತ ಹೇಳಿದರೆ, ನೀವು ಡೈರೆಕ್ಟಾಗಿ ದಾವಣಗೆರೆಯಲ್ಲೇ ಬಿ ಬಿ ಎಸ್ ಚನ್ನಬಸಪ್ಪ ಶಾಪಿಗೆ ಹೋಗ್ತೀನಿ ಅಂತ ಅಂದರೆ ನೀವು ಟ್ರೈನ್ ಮೂಲಕನಾದರೂ ಹೋಗ್ಬೋದು, ಬಸ್ ಮೂಲಕನಾದ್ರೂ ಹೋಗ್ಬೋದು. ನೀವು ಟ್ರೈನ್ಗೆ ಹೋದರೆ ಅಲ್ಲಿ ದಾವಣಗೆರೆ ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡ್ರೆ ಸ್ಟೇಷನಿಂದ ಆಚೆ ಕಡೆ ಬಂದರೆ ಆಟೋ ಇರುತ್ತೆ. ಆಟೋಗೆಲ್ಲ ನೀವು ಎಕ್ಸ್ಕ್ಲೂಸಿವ್ ಹೋಗಿ ಚೆನ್ನಾಗಿರುತ್ತೆ. B S C B S Channabasappa exclusive exclusive shop ಹೋಗಬೇಕು ಅಂತ ಅಂದ್ರೂ ಒಂದು ಹಂಡ್ರೆಡ್ ರುಪೀಸನ್ನು ತೊಗೊತಾರೆ, ಜಾಸ್ತಿ ಹೇಳ್ತಾರೆ. ಪ್ಲೀಸ್ ನೀವು ಬಾರ್ಗೇನಿಂಗ್ ಮಾಡಿ ಅಂತ ನಾನು ಹೇಳ್ತೀನಿ. ಸ್ಟೇಷನಿಂದ ಸ್ವಲ್ಪ ದೂರ ಇದೆ, ನೀವು ಆಟೋಗೆ ಹೋಗಬೇಕು. ನೀವು ಕಾರಲ್ಲಿ ಹೋಗ್ತೀರಾ, ಈ ಥರ ಅಲ್ಲೇ ಸುತ್ತಮುತ್ತ ನೀವು ದಾವಣಗೆರೆಗೆ ಬಂದು ಹೋಗ್ತೀರಾ ಅಂತಂದರೆ ಗೊತ್ತಿರುತ್ತೆ ಅಲ್ಲಿರೋರಿಗೆ, ತುಂಬ ಫೇಮಸ್ ಅದು ಶಾಪು. ಬಟ್ ನೀವು ಒಂದು ಊರಿಂದ ಒಂದು ಊರಿಗೆ ಹೋಗಿ ಅಲ್ಲಿ ಹೋಗಿ ಪರ್ಚೇಸ್ ಮಾಡಬೇಕು ಅಂತ ಅಂದರೆ ಈ ಥರ ಬಿ ಎಸ್ ಎಕ್ಸ್ಕ್ಲೂಸಿವ್ ಹೋಗಬೇಕು. ಎರಡು ಶಾಪ್ ಇದೆ ಅವ್ರದ್ದು. ಒಂದು ಬಿ ಎಸ್ ಚನ್ನಬಸಪ್ಪ ಶಾಪಿಗೆ ಹೋಗಬೇಕು ಅಂತ ಕೇಳಿದ್ರೂ ಒಂದು sixty eighty rupees, hundred and fifty ಹಿಂಗೆ ಹೇಳ್ತಾರೆ. ಸ್ವಲ್ಪ ಬಾರ್ಗೇನಿಂಗ್ ಮಾಡಿ ಆಟೋದವ್ರಿಗೆ ಒಂದು ಏಯ್ಟಿ ರುಪೀಸ್ ಕೊಟ್ಟರೆ ನಿಮ್ಗೆ ಕರ್ಕೊಂಡು ಹೋಗ್ತಾರೆ. ಬಟ್ ನಿಮ್ಗೆ ಸ್ಯಾರಿನೇ ಬೇಕು ಪರ್ಟಿಕ್ಯುಲರಾಗಿ, ಯಾಕಂದರೆ ಈ ಇನ್ಸ್ಟಾಗ್ರಾಮಲ್ಲೆಲ್ಲ ಏನು ತೋರಿಸ್ತಾರಲ್ಲ ಅದೆಲ್ಲ ಸ್ಯಾರಿ ಕಲೆಕ್ಷನ್ ಇರೋದು ಬಿ ಎಸ್ ಸಿ ಎಕ್ಸ್ಕ್ಲೂಸಲ್ಲಿ ಇದೆ. ಅಲ್ಲಿ ನೀವು ಇಲ್ಲ ನಾವು ಬಿ ಎಸ್ ಚನ್ನಬಸಪ್ಪ ಎಕ್ಸ್ಕ್ಲೂಸಿವ್ ಹೋಗಬೇಕು ಅಂದರೆ ಅದು ಶಾಪ್ ಬೇರೆ ಕಡೆ ಇದೆ, ಹೊಸಾದು ಮಾಡಿದ್ದಾರೆ ಇವಾಗ. ಅಲ್ಲಿ ಒಂದು ಹಂಡ್ರೆಡ್ ರುಪೀಸ್ ತೊಗೋಬೋದೇನೋ. ಅಲ್ಲಿ ಸ್ವಲ್ಪ ಬಾರ್ಗೇನಿಂಗ್ ಮಾಡಿರಿ ಆಟೋಗೆ, ಮಾಡಿದರೆ ನಿಮ್ಗೆ ಕರ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿರೋ ಕಲೆಕ್ಷನ್ ಇದೆ, ರೀಸ್ನೇಬಲ್ ರೇಟು, ಏನೂ ಮೋಸ ಇಲ್ಲ. ತುಂಬ ವರ್ಷದಿಂದ ಇವರು ಶಾಪ್ ಮಾಡಿದ್ದಾರೆ ಅಂತ ನಾನು ಹೇಳ್ಬೋದು. ಮತ್ತು ಇವಾಗ ಡಿಸ್ಕೌಂಟ್ ಕೂಡ ಕೊಡ್ತಾರೆ ಅವರು. ಒಂದು ಹೇಳ್ತೀನಿ ನಿಮಗೆ, ಕಂಚೀಪುರಂ ಪ್ಯೂರ್ ಸಿಲ್ಕ್ ಎಲ್ಲ ಬೇರೆ ವೆಬ್ಸೈಟಲ್ಲೆಲ್ಲ seven thousand sorry twelve thousand sixteen eighteen thousand ಸ್ಯಾರೀಸ್ನೆಲ್ಲ ಇವರು seven thousand to nine thousand ಒಳಗಡೆ ಕೊಡ್ತಾರೆ. ಕಲೆಕ್ಷನ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಿದ್ರೆ ಹೋಗಿ ನೋಡಿರಿ, ಕಮೆಂಟ್ ಮಾಡಿರಿ ನೀವು ಸ್ಯಾರಿ ತೊಗೊಂಡ್ರೆ ನನಗೆ ಚೆನ್ನಾಗಿದೆ ಸ್ಯಾರಿ ಅಂತ ಹೇಳಿ. ಇವಾಗ ಡಬಲ್ ಡಿಸ್ಕೌಂಟ್ ನಡೀತಾ ಇದೆ. ಒಂದು ಸ್ಯಾರಿ ಹೇಳ್ತೀನಿ ನಿಮಗೆ, ಫ್ಯಾನ್ಸಿ ಆರ್ಟ್ ಸಿಲ್ಕ್ ಸ್ಯಾರೀಸು ಇವಾಗ ಡಬಲ್ ಡಿಸ್ಕೌಂಟಲ್ಲಿ ಹೇಳಿದರೆ ಎಷ್ಟಿದೆ ಅಂತ ಅಂದರೆ six hundred and fifty rupees fancy art silk sarees four hundred and eighty rupees ಕೊಡ್ತಾ ಇದ್ದಾರೆ ಅಂತಂದರೆ ನೀವು ನಂಬ್ತೀರಾ? ಅದು ಆನ್ಲೈನಲ್ಲಿ ಆನ್ಲೈನಲ್ಲಿ ಕೊಡ್ತಾ ಇದ್ದಾರೆ. Double discount, twenty percent discount ಕೊಡ್ತಾ ಇದ್ದಾರೆ. ಅಂದರೆ ನಾರ್ಮಲಾಗಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ, ಬಟ್ ಇವಾಗ ಡಬಲ್ ಡಿಸ್ಕೌಂಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಡಿಸ್ಕೌಂಟು ತುಂಬ ತುಂಬ ಹಬ್ಬಕ್ಕೆ ಆಷಾಢ ಸೇಲಲ್ಲಿ ಕೊಡ್ತಾ ಇರ್ತಾರೆ, ವರಮಹಾಲಕ್ಷ್ಮಿ ಕೊಡ್ತಾ ಇರ್ತಾರೆ, ಯುಗಾದಿ ಕೊಡ್ತಾ ಇರ್ತಾರೆ, ದೀಪಾವಳಿ ಹಬ್ಬಕ್ಕೆ ಕೊಡ್ತಾ ಇರ್ತಾರೆ. ನೀವು ಚೆಕ್ ಮಾಡ್ಕೊಂಡ್ಬಿಟ್ಟು ತೊಗೋಬೋದು, ಅಲ್ಲಿಗೂ ಹೋಗಿ ತೊಗೋಬೋದು. ನಿಮಗೆ ಏನಾದರೂ ಮನೇಲಿ ಫಂಕ್ಷನ್ ಇದ್ದರೆ ನಾರ್ಮಲಾಗಿ ಕೊಡೋಕ್ಕೆ, ಮನೆಗೆಲ್ಲ ಗೆಸ್ಟ್ ಬಂದಾಗ ಕೊಡೋಕ್ಕೆ, ಬೇರೆ ಯೂಟ್ಯೂಬರ್ಸ್ ಎಲ್ಲ ಮಾರೋ four hundred five hundred rupees ಸ್ಯಾರಿನ one eighty rupees two hundred ರುಪೀಸ್ಗೆ ಕೊಡ್ತಾರೆ ಅಂತಂದರೆ ನೀವು ನಂಬ್ತೀರಾ? ತುಂಬ ಚೆನ್ನಾಗಿರುತ್ತೆ ಸ್ಯಾರಿ. ಯಾಕಂದರೆ ನಾವಿವಾಗ ಒಂದು ಬ್ಲೌಸ್ ಪೀಸ್ಗೆ ಹಂಡ್ರೆಡ್ ರುಪೀಸ್ ಕೊಡ್ತೀವಿ, ಒಂದು ಚಿಕ್ಕ blouse piece, but hundred rupees. ಇನ್ನೊಂದು ಏಯ್ಟಿ ರುಪೀಸ್ ಹಾಕಿದರೆ one eighty two hundred two ಫಿಫ್ಟಿಗೆಲ್ಲ ಒಂದು ಸ್ಯಾರಿ ಬಂದುಬಿಡುತ್ತೆ. ತುಂಬ ಡೈಲಿ ಯೂಸಸ್ ತುಂಬ ಚೆನ್ನಾಗಿರೋ ಸ್ಯಾರಿ ಬರುತ್ತೆ. ಸೊ ಈ ಥರ ನೀವು ಗೆಸ್ಟಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ, ಅಂದರೆ ನಾನು ಹೇಳೋದು ನಾವೇನು ಮತ್ತೆ ನನಗೆ ಕಮೆಂಟ್ ಹಾಕ್ಬಿಡಿ, ನಾವು ಗೆಸ್ಟಿಗೆ ಇಷ್ಟು ಕಡಿಮೆದು ಕೊಡಲ್ಲ ಹಾಗೆ ಹಿಂಗೆ ಅಂತ. ನಾನು ಹೇಳ್ತಾ ಇರೋದು ಬ್ಲೌಸ್ ಪೀಸ್ ಬದಲಾಗಿ ಈ ಥರ ಒಂದು ಡೈಲಿ ಯೂಸಸ್ ಸ್ಯಾರಿ ಕೊಡ್ತೀರಾ ಅಂತ ನೀವು ಅಂದ್ಕೊಂಡಿದ್ರೆ, ಬಟ್ ಅದು ರೇಟ್ ಕಡಿಮೆ. ಬಟ್ ಅದ್ರ ರೇಟು ಬೇರೆ ಕಡೆ ನೀವು ಕೇಳಿದ್ರೆ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಅಂತೂ ಪಕ್ಕಾ ತೊಗೊಳ್ತಾರೆ. ಏನಿಲ್ಲ ಅಂತಂದ್ರೂ ಫೋರ್ ಫಿಫ್ಟಿ ರುಪೀಸ್ಗಂತೂ ನೀವು ಕೊಟ್ಟು ತೊಗೊಂಡೇ ತೊಗೊತಾರೆ. ಅಂಥದ್ದೆಲ್ಲ ನಿಮಗೆ two hundred one eighty rupees two twenty ರುಪೀಸ್ಗೆಲ್ಲ ಸಿಗುತ್ತೆ. ಡಿಸ್ಕೌಂಟ್ ಎಲ್ಲ ಇತ್ತಂದರೆ ಇನ್ನೂ ಕಡಿಮೆ ಸಿಗುತ್ತೆ ನಿಮಗೆ ಅಂತ ಹೇಳ್ಬೋದು. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಕಡಿಮೆ ಕೊಡ್ತಾರೆ ಅಂತ ಏನು ಕ್ವಾಲಿಟಿ ಏನು ಚೆನ್ನಾಗಿರಲ್ಲ ಅಂತ ಅನ್ಕೋಬೇಡಿ.
ಅವರ ಇನ್ಸ್ಟಾ ಪೇಜಲ್ಲಿ ಇವಾಗ ಡಬಲ್ ಡಿಸ್ಕೌಂಟ್ ನಡೀತಾ ಇದೆ. ತುಂಬ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ, ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇವಾಗ ನಾನು ಬಿ ಎಸ್ ಸಿನಲ್ಲಿ ತೊಗೊಂಡಂಥ ಸ್ಯಾರಿ ಹೇಗಿದೆ, ನಾನು ಎಷ್ಟು ಕೊಟ್ಟಿದ್ದೀನಿ, ಹೊರಗಡೆ ರೇಟ್ ಅದೆಷ್ಟಿತ್ತು, ಯೂಟ್ಯೂಬರ್ಸ್ ಎಲ್ಲ ಮಾರುವಾಗ ಅದಕ್ಕೆ ಎಷ್ಟು ರೇಟ್ ಹಾಕಿದ್ದಾರೆ ಅಂತ ಹೇಳ್ತೀನಿ. ಇಷ್ಟು ವರ್ಷ ಆದ್ರೂ ಅದು ಶೈನಿಂಗ್ ಹಾಗೇ ಇದೆ ಅಂದರೆ ನೀವು ನಂಬ್ತೀರಾ? ತೋರಿಸ್ತೀನಿ ನೋಡಿ. ನೋಡಿ ಈ ಸ್ಯಾರಿನ, ಇದು lemon yellow, lemon yellow and ಒಂಥರ ಲೈಟ್ ಆರೆಂಜ್ ಕಲರ್ ಸ್ಯಾರಿ ಇದು. ಮತ್ತು ಇದು ಬಂದ್ಬಿಟ್ಟು ಪಿಂಕ್ ಬಾರ್ಡರು, ಎಷ್ಟು ಚೆನ್ನಾಗಿದೆ ಅಲ್ಲ ಇದು. ಮತ್ತು ಈ ಥರ ಕೆಳಗಡೆ ಈ ಥರ ಸ್ಮಾಲ್ ಈ ಥರ ಬಂದಿದೆ, ಈ ಥರ ಸ್ಮಾಲ್ ಬಾರ್ಡರ್ ಬಂದಿದೆ. ಈ ಥರ ಸ್ಯಾರಿ. ಇದ್ರದ್ದು ಸೆರಗು ಬಂದು ನೋಡಿ ಈ ಥರ ಸೆರಗು ಈ ಥರ ಇದೆ, ಈ ಥರ ಇದೆ. ತುಂಬ ಚೆನ್ನಾಗಿದೆ ಸ್ಯಾರಿ. ನಾನು ಈ ಸ್ಯಾರಿನ ತೊಗೊಂಡ್ಬಿಟ್ಟು ನಮ್ಮ ತಂಗಿ ಮದುವೆಗೆ ತೊಗೊಂಡಿದ್ದೆ ಇದನ್ನು. ಇದನ್ನು ಸ್ಯಾರಿ ತೊಗೊಂಡ್ಬಿಟ್ಟು ನಾನು ಫೈವ್ ಇಯರ್ಸ್ ಆಯಿತು, ನಂಬ್ತೀರಾ ನೀವು? ಈ ಸ್ಯಾರಿನ ತೊಗೊಂಡು ನಾನು ಫೈವ್ ಇಯರ್ಸ್ ಆಯಿತು. ಇದು ಸಿಲ್ಕ್ ಸ್ಯಾರಿ. ಇದಕ್ಕೆ ನಾನು ಅವಾಗ ಕೊಟ್ಟಿರೋದು ಅಂತ ಅಂದರೆ ಎಷ್ಟಂತಂದರೆ ತ್ರೀ ತೌಸಂಡ್ ರುಪೀಸ್ ಅಷ್ಟೇ. ಬಟ್ ಇದು ಸೇಮ್ ಸ್ಯಾರಿ ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ. ಇವಾಗೆಲ್ಲ ಯೂಟ್ಯೂಬರ್ಸ್ ಮಾಡ್ತಾಯಿದ್ರಲ್ಲ ಸಿಲ್ಕ್ ಸ್ಯಾರಿ ತುಂಬ ಕಾಸ್ಟ್ಲಿ, ತುಂಬ ಕಾಸ್ಟ್ಲಿ ಆಗಿದೆ ಹೀಗಿದೆ ಅಂತ ಹೇಳಿ ಮಿನಿಮಮ್ ಸೆವೆನ್ ತೌಸಂಡಿಗೆ ಕಡಿಮೆಗೆ ನಿಮಗೆ ಕೊಡಲ್ಲ ಅವರು. ಅವ್ರು ಪ್ಯೂರ್ ಸಿಲ್ಕು ಇರಲ್ಲ, ಇದು ಪ್ಯೂರ್ ಸಿಲ್ಕ್ ಅಲ್ಲ, ಬಟ್ ಇದು ತ್ರೀ ತೌಸಂಡ್ ರುಪೀಸು. ಕಾಂಚೀಪುರಮ್ಮು ಗದ್ವಾಲ್ ಸೀರೆ ಅದೆಲ್ಲ ಬರುತ್ತಲ್ಲ ಆ ಥರ ಅಲ್ಲ, ಬಟ್ ಆ ಥರನೂ ನಿಮಗೆ ಸಿಗುತ್ತೆ ಮದುವೆಗೆಲ್ಲ. ದೊಡ್ಡ ದೊಡ್ಡ ಜವಳಿ ಇರೋದಲ್ವ ಅದು, ಅದು ಸಿಗುತ್ತೆ. ಬಟ್ ಈ ಥರ ನಮಗೆ ಸ್ವಲ್ಪ ಸಿಲ್ಕ್ ಅಂತಂದರೆ three thousand, two thousand eight hundred, three thousand five ಹಂಡ್ರೆಡ್ಗೆಲ್ಲ ಸಿಗುತ್ತೆ. ಬಟ್ ಇದೇ ಸ್ಯಾರಿನ ಬೇರೆದವರು ತುಂಬ ರೇಟಿಗೆ ಮಾರ್ತಾರೆ ಅಂತ ಹೇಳ್ಬೋದು. ಬಟ್ ಈ ಕಲರ್ ಮಾತ್ರ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂತಂದರೆ ಇದು ನಿಮಗೆ ಲೈಟಿಂಗ್ಸಲ್ಲಿ ಹಿಂಗೆ ಕಾಣ್ತಾ ಇದೆ, ಬಟ್ ರಿಯಲ್ಲಾಗಿ ನೋಡಿದರೆ ತುಂಬ ಶೈನಿಂಗ್ ಇದೆ. ನೋಡ್ಬೋದು ಹೆಂಗೆ ಶೈನಿಂಗ್ ಆಗ್ತಾ ಇದೆ ಈ ಸ್ಯಾರಿ ಅಂತ ಹೇಳಿ. ಉಟ್ಕೊಂಡಾಗ ಮಾತ್ರ ಸೂಪರಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ ಬು ಈ ಥರ ಒಂಥರ ಪಿಕಾಕ್ದು ಒಂಥರ ಬುಟ್ಟ ಬುಟ್ಟ ಚಿಕ್ಕ ಚಿಕ್ಕದಾಗಿ ಬಂತೆ, ಡ್ಯುವಲ್ ಶೇಡ್ ಇರುತ್ತೆ ಇದು, ತುಂಬ ಚೆನ್ನಾಗಿದೆ. ಇದನ್ನ ಸ್ಯಾರಿ ತೊಗೊಂಡು ಫೋರ್ ಟು ಫೈವ್ ಇಯರ್ಸ್ ಆಯಿತು ಇವಾಗ ನಾನು ಇದನ್ನು ತೊಗೊಂಡು, ಅಂದ್ರೂ ಶೈನಿಂಗ್ ಹಾಗೆ ಇದೆ. ಬಾರ್ಡರ್ ನೋಡಿ, ಇಲ್ಲಿ ದೊಡ್ಡ ಬಾರ್ಡರು, ಕೆಳಗಡೆ ಚಿಕ್ಕ ಬಾರ್ಡರ್ ಬಂದಿರೋದು. ಇಷ್ಟ ಆಯಿತಾ ನಿಮಗೆ ಸ್ಯಾರಿ ಇದು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ಇನ್ನೊಂದು ಸ್ಯಾರಿ ತೋರಿಸ್ತೀನಿ ನಾನು. ಇದನ್ನು ತೊಗೊಂಡ್ಬಿಟ್ಟು ನಾನು ತ್ರೀ ಇಯರ್ಸ್ ಆಯಿತು. ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ.
ಹೇಗಿದೆ ಸ್ಯಾರಿ? ಇದು ಪಿಂಕ್ ಆ್ಯಂಡ್ ಈ ಥರ ಬಾರ್ಡರ್, ಗೋಲ್ಡನ್ ಕಲರ್ ಚಿಕ್ಕ ಬಾರ್ಡರ್. ನನಗೆ ಚಿಕ್ಕ ಬಾರ್ಡರ್ ಸ್ಯಾರಿ ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಪ್ಲೀಟ್ಸ್ ಮಾಡಿದಾಗ ತುಂಬ ಸಖತ್ತಾಗಿ ಕೊಡುತ್ತೆ. ದೊಡ್ಡ ಪ್ಲೀಟ್ಸ್ ಆದರೆ ದೊಡ್ಡದಾಗಿ ಬಂದುಬಿಡುತ್ತೆ, ಬಟ್ ಇದು ಹಾಗಲ್ಲ, ಚಿಕ್ಕ ಚಿಕ್ಕದಾಗಿ ಬರುತ್ತಲ್ವ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದರಲ್ಲಿ ಈ ಥರ ಇದು ಏನಿದೆ, ಇದು ಲೋಟಸ್ದು ಈ ಥರ ಬುಟ್ಟ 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 ಬಂದಿದೆ ಈ ಥರ. ಒಂದು ನಿಮಿಷ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ ನೋಡಿ. ಹೀಗಿದೆ ಸ್ಯಾರಿ. ಇದನ್ನು ತೊಗೊಂಡ್ಬಿಟ್ಟು ನಾನು ಬಿ ಎಸ್ ಸಿನಲ್ಲೇ ತೊಗೊಂಡಿರೋದು ಇದನ್ನು. ಈ ಸ್ಯಾರಿನ ನಾನು ಒಬ್ಬರು ಯೂಟ್ಯೂಬರ್ ಹತ್ರ ಮೊನ್ನೆ ತೋರಿಸ್ತಾ ಇದ್ರು, ನೋಡಿದೆ. ಎಷ್ಟು ಹೇಳಿದ್ರು ಅಂದರೆ ಲೆವೆನ್ ತೌಸಂಡ್ ಹೇಳಿದರು ಇದಕ್ಕೆ. ಇದು ಸಿಲ್ಕ್ ಸ್ಯಾರಿ, ಲೆವೆನ್ ತೌಸಂಡ್ ಹೇಳಿದರು ಇದಕ್ಕೆ. ಬಟ್ ಇದಕ್ಕೆ ನಾನು ಕೊಟ್ಟಿರೋದು ಎಷ್ಟು ಅಂತಂದರೆ ನೀವು ಶಾಕ್ ಆಗ್ತೀರಾ. ಬಿ ಎಸ್ ಸಿನಲ್ಲಿ ಇದಕ್ಕೆ ನಾನು ಕೊಟ್ಟಿರೋದು ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡು ಅಷ್ಟೇ. ನೋಡಿ, ಈ ಥರ ಸೆರಗು ಬಂದಿದೆ. ನಾನು ಬ್ಲೌಸ್ ಡಿಸೈನ್ ಮಾಡಿಸಿದ್ದು ನಾನು ಬ್ಲೌಸ್ ಕಲೆಕ್ಷನ್ ಡಿಸೈನಲ್ಲಿ ತೋರಿಸಿದ್ದೀನಿ, ನೋಡ್ಬೋದು ಹೇಗಿದೆ ಅಂತ ಹೇಳಿ ನೋಡಿ. ಮುಂದೆ ಸಾಧ್ಯವಾದರೆ ನಾನು ತೋರಿಸ್ತೀನಿ ಬ್ಲೌಸ್ ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಇದನ್ನು ಅಂತ ಹೇಳಿ. ನೋಡಿ, ಈ ಥರ ಇದೆ. ತುಂಬ ಒಂಥರ ಟ್ರೆಡಿಷ್ನಲ್ ಆಗಿ ಎಷ್ಟು ಲುಕ್ ಚೆನ್ನಾಗಿದೆ ಅಂತಂದರೆ ಈ ಸ್ಯಾರಿದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಸ್ಯಾರಿ ಎಲ್ಲ ಇಷ್ಟು ರೇಟಿಗೆ ನಮ್ಗೆ ಸಿಗುತ್ತೆ. ಇಷ್ಟು ಅಂದರೆ ಇಷ್ಟೆಲ್ಲ ಕಾಸ್ಟ್ಲಿ ಸ್ಯಾರಿನ ಇಷ್ಟು ಕಡಿಮೆ ಕೊಡ್ತಾರೆ ಅಂತಂದರೆ ನೀವು ನಂಬ್ತೀರಾ? ಯಾಕಂದರೆ ಅವರು ಹೋಲ್ಸೇಲ್ ಮಾರೋದ್ರಿಂದ ಈ ಥರ ಡಿಸ್ಕೌಂಟ್ ಕೊಟ್ಟು ಮಾಡೋದ್ರಿಂದ ಈ ಥರ ಸ್ವಲ್ಪ ಕಡಿಮೆ ಕೊಡ್ತಾರೆ ಸ್ಯಾರೀಸ್ನ ಅಂತ ಹೇಳ್ಬೋದು. ನಿಮಗೆ ಯಾವ ಸ್ಯಾರಿ ಇಷ್ಟ ಆಯಿತು ನಾನು ತೊಗೊಂಡಿದ್ದು ಬಿ ಎಸ್ ಸಿನಲ್ಲಿ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಂದು ಇನ್ನೂ ಒಂದು ಸ್ಯಾರಿ ಇದೆ ಬಿ ಎಸ್ ಸಿನಲ್ಲಿ ತೊಗೊಂಡಿರೋದು. ಅದನ್ನು ರೇಟ್ ನೀವು ಕೇಳಿದರೆ ತುಂಬ ಶಾಕ್ ಆಗ್ತೀರಾ. ಬಟ್ ಅದನ್ನು ತೊಗೊಳ್ಳುವಾಗ ನಿಮಗೆ ಐಡಿಯಾ ಇರಲ್ಲ ಅಂತ ಹೇಳ್ತೀನಿ. ತೋರಿಸ್ತೀನಿ ಆ ಸ್ಯಾರಿ ಕೂಡ ಹೇಗಿದೆ ಅಂತ ಹೇಳಿ. ನೆಕ್ಸ್ಟ್ ಇದು ಕೂಡ ನಾನು ತೊಗೊಂಡು ಫೋರ್ ಇಯರ್ಸ್ ಆಯಿತು. ನನ್ನ ತಂಗಿ ಮದುವೆನಲ್ಲೇ ತೊಗೊಂಡಿರೋ ಸ್ಯಾರೀಸ್ ಸ್ಯಾರಿ ಇದು. ನೋಡಿ, ಇದು ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನೋಡಿ. ಇದು ಕೂಡ ಒಂಥರ ಪಿಂಕ್ ಇದರಲ್ಲೇ ಇರೋದು, ಪಿಂಕ್ ಆ್ಯಂಡ್ ಆರೆಂಜ್ ಮಿಕ್ಸ್. ಸ್ವಲ್ಪ ಅಲ್ಲಿ ಶೇಡಿಂಗ್ಸ್ ಹಿಂಗೆ ಇರುತ್ತೆ. ಬಾರ್ಡರ್ ಈ ಥರ ಪ್ಲೇನ್ ಆಗಿ ಬಂದಿದೆ. ಸೆರಗು ಈ ಥರ ಈ ಥರ ಬಂದಿದೆ. ತುಂಬ ಚೆನ್ನಾಗಿದೆ ಈ ಸ್ಯಾರಿ ಕೂಡ. ಇಷ್ಟು ಸಿಂಪಲ್ ಆಗಿದೆ ಇದು ಸ್ಯಾರಿ. ಇದನ್ನು ತುಂಬ ಫೋಲ್ಡಿಂಗ್ ಹೆಂಗಿರುತ್ತೆ ಅಂತಂದರೆ ತುಂಬ ಚಿಕ್ಕದಾಗಿ, ಇದು ಇನ್ನೂ ಚಿಕ್ಕದಾಗಿ ಫೋಲ್ಡ್ ಮಾಡಿರ್ತಾರೆ. ನಾನು ಇದನ್ನೆಲ್ಲ ಫಾಲು, ಪಿಕೋ, ಟ್ಯಾಸಲ್ಸ್ ಎಲ್ಲ ಮಾಡಿರೋದ್ರಿಂದ ಈ ಥರ ನಾನು ಇದನ್ನು ಮಾಡಿದ್ದೀನಿ ಈ ಸ್ಯಾರಿನ. ಈ ಸ್ಯಾರಿಗೆ ಬರೀ ತುಂಬ ಚಿಕ್ಕದಾಗಿ ಇದನ್ನು ಫೋಲ್ಡ್ ಮಾಡಿರ್ತಾರೆ. ಸೊ ಇದು ನಿಮಗೆ ನೋಡಿದಾಗ ಇದೇನು ಚೆನ್ನಾಗಿಲ್ವೇನೋ ಬಿಡು, ಇದೇನು ಸ್ಯಾರಿ ಅಂತ ಅನ್ಕೊತೀರಾ. ಬಟ್ ಈ ಸ್ಯಾರಿ ಗಿಫ್ಟಿಂಗ್ ಪರ್ಪಸ್ಗೆ ತುಂಬ ಚೆನ್ನಾಗಿರುತ್ತೆ. ಈ ಸ್ಯಾರೀಸ್ನೆಲ್ಲ ಯೂಟ್ಯೂಬರ್ಸ್ ಎಲ್ಲ Three thousand two thousand eight hundred two two ತೌಸಂಡ್ಗೆಲ್ಲ ಮಾರಿದ್ದಾರೆ. Same silk ಗತೆನೇ ಕಾಣಿಸುತ್ತೆ ನಿಮಗೆ. ಒಂದು ಫಂಕ್ಷನಿಗೆ ಮಾತ್ರ ಹಾಕ್ಕೊಳ್ಳೋಕ್ಕೆ ನಾವು ಅಷ್ಟೊಂದು ರೇಟು ಕೊಡಬೇಕಾಗಿಲ್ಲ. ಇದ್ರ ಇದ್ರ ರೇಟ್ ಎಷ್ಟು ಗೊತ್ತಾ? ಬರೀ ತೌಸಂಡ್ ರುಪೀಸು. ಈಗಲೂ ಇದೇ ಥರ ಟ್ರೆಂಡಿಂಗಲ್ಲಿ ಇರೋ ಸ್ಯಾರೀಸು, ಸೇಮ್ ಸ್ಯಾರೀಸು, ಎಲ್ಲ ಸ್ಯಾರೀಸೂ ನಿಮಗೆ ಬಿ ಎಸ್ ಸಿನಲ್ಲಿ ಸಿಕ್ಕೇ ಸಿಗತ್ತೆ. ಇದ್ರದ್ದು ಪ್ರೈಸ್ ಬಂದು ಓನ್ಲಿ ತೌಸಂಡ್ ರುಪೀಸು. ನಿಮ್ಗೆ ಅನ್ಸತ್ತಾ ಇದು ತೌಸಂಡ್ ರುಪೀಸ್ ಅಂತ ಹೇಳಿ? ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದಕ್ಕೆ ನಾನು ಹೇಳ್ತಾ ಇರೋದು, ಮೋಸ ಮಾಡ್ತಾರೆ. ಪ್ಲೀಸ್ ದಯವಿಟ್ಟು ಫ್ರೆಂಡ್ಸ್ ಮೋಸ ಹೋಗಬೇಡಿ. ನಿಮಗೆ ನಾನು ಒಂದು ನಿಮ್ಗೆ ಆನ್ಲೈನ್ ಶಾಪಿಂಗ್ ಮಾಡೋಕ್ಕೂ ಹೇಳ್ಕೊಟ್ಟಿದ್ದೀನಿ, ಅಲ್ಲಿ ಬಿ ಎಸ್ ಚನ್ನಬಸಪ್ಪ ಶಾಪಲ್ಲಿ ಹೋಗಿ ತೊಗೊಳಕ್ಕೂ ಹೇಳ್ಕೊಟ್ಟಿದ್ದೀನಿ. ನಿಮಗೆ ತುಂಬ ಇನ್ನೂ ಪ್ಯೂರ್ ಆಗಿರೋ ಸಿಲ್ಕ್ ಸ್ಯಾರೀಸ್ನು ತುಂಬ ಸೆಕ್ಷನ್ಸ್ ಇದೆ ಅಲ್ಲಿ. ನೀವು ಹೋಗಿಬಿಟ್ಟು ನೋಡಿದರೆ ಒನ್ ಟೈಮ್ ಗೊತ್ತು ಗೊತ್ತಾಗುತ್ತೆ ನೀವು ಕಂಟಿನ್ಯೂಸ್ ಆಗಿ ಎಲ್ಲೇ ಶಾಪಿಂಗ್ ಮಾಡ್ತೀರಾ ಅಂತ ನಾನು ಹೇಳ್ತಾ, ಹೇಗೆ ಅನ್ನಿಸ್ತು ಇವತ್ತಿನ ವೀಡಿಯೋ ನಿಮಗೆ? ಪ್ರೈಸ್ ಎಲ್ಲ ಹೆಂಗೆ ಅನ್ನಿಸ್ತು? ಕ್ವಾಲಿಟಿ ಮಾತ್ರ ತುಂಬ ಸೂಪರಾಗಿದೆ. ನೋಡ್ಬೋದು, ನಾಲ್ಕೈದು ವರ್ಷದಿಂದ ಇಟ್ಟಿರೋ ನನ್ನ ಸ್ಯಾರೀಸ್ ಎಲ್ಲ ಏನೂ ಶೇಡ್ ಬಂದಿಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿದೆ, ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಪ್ಲೀಸ್ ನಿಮ್ಮ ದುಡ್ಡನ್ನು ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ನಾವು ಉದ್ಧಾರ ಆಗೋಣ, ಮತ್ತೊಬ್ಬರನ್ನ ಉದ್ಧಾರ ಮಾಡೋದು ಬೇಡ ಇವಾಗಿನ ಕಾಲದಲ್ಲಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋ ಒಂಚೂರಾದ್ರೂ ನಿಮಗೆ, ನಾವು ಹಸ್ಬೆಂಡ್ ಜೊತೆ ಜಗಳ ಮಾಡಿಕೊಂಡು ಪಾಪ ಅವರು ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡನ್ನು ಈ ಥರ ಯೂಟ್ಯೂಬರ್ಸ್ಗೆಲ್ಲನೂ ನಾವು ಕೊಟ್ಟು ದುಡ್ಡು ಕೊಟ್ಟು ಕೊಟ್ಟು ಅವ್ರನ್ನ ಉದ್ಧಾರ ಮಾಡಿ ಮಾಡೋದಕ್ಕಿಂತ ನಾವು ಹಸ್ಬೆಂಡ್ ಜೊತೆ ಜಗಳ ಮಾಡ್ದಿರೋ ತುಂಬ ಪ್ರೀತಿಯಿಂದ ಒಂದು ಸ್ಯಾರಿ ತೊಗೊಳ್ಳೋಲ್ಲಿ ಒಂದೆರಡು ಸ್ಯಾರಿ ತೊಗೊಳ್ಳೋಣ, ಬಿಟ್ಟರೆ ಅದೇ ಸ್ಯಾರಿ ದುಡ್ಡಲ್ಲಿ ಕೊಟ್ಟಿರೋದನ್ನ ಉಳಿಸ್ಕೊಂಡು ಸ್ವಲ್ಪ ಗೋಲ್ಡ್ ತೊಗೊಳ್ಳೋಣ ನಾವು ನೀವೆಲ್ಲ ಅಂತ ಹೇಳ್ಕೊಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಒಂದು ನಿಮಗೆ ಒಂದು ಇನ್ಫಾರ್ಮೇಟಿವ್ ವ್ಲಾಗಲ್ಲಿ ಸಿಗ್ತೀನಿ. ದಯವಿಟ್ಟು ಇವತ್ತಿನ ವಿಡಿಯೋ ನಿಮಗೊಂದು ಚೂರಾದರೂ ಇಷ್ಟ ಆಗಿದ್ರೆ, ಇನ್ಫಾರ್ಮೇಟಿವ್ ಆಗಿ ಅಂತ ಅನಿಸಿದರೆ please do subscribe my channel. ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಹಾಕೋ ಎಲ್ಲ ವಿಡಿಯೋನೂ ನಿಮಗೆ ಸಿಗುತ್ತೆ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ನ ಬೆಳೆಸ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thanks for watching my video. Bye bye, take care.